Hello friends, welcome to Accessories with Vivek. So friends, ಇವತ್ತು ಮತ್ತೊಂದು solar inverter ಅನ್ಬಾಕ್ಸಿಂಗ್ ಮಾಡೋದೈತಿ. rock light ಕಂಪ್ನಿದೈತಿ, RL2090 rock light, 100 watt tube, 18 hours maximum lightning timing. So ಇದ್ರಾಗು ಎಲ್ಲ ಕಿಟ್ದಾಗ ಎಲ್ಲ ಐತಿ ನೋಡ್ರಿ system, inverter system, solar plate ಐತಿ, led bulb ಐತಿ, inverter lamp ಐತಿ, ವಿತ್ ಮೊಬೈಲ್ ಚಾರ್ಜಿಂಗ್ ಕೇಬಲ್ ಐತಿ. ಸೊ ಅನ್ಬಾಕ್ಸಿಂಗ್ ಮಾಡೋಣ ಬರ್ರಿ. ಎಸ್, rock light solar ಬ್ಯಾಸ್ಗ್ಯಾಗ ಬೆಸ್ಟ್ ನೋಡ್ರಿ ಇದು solar inverter ಯೂಸ್ ಮಾಡೋದು. ಕಲರ್ ಮಸ್ತ್ ಕಾಣ್ಸತಿ, ಯೆಲ್ಲೋ ಕಲರ್ ಐತಿ. ವಾವ್, ನೋಡ್ರಿ ಮಸ್ತ್ ಮಾಡ್ಯಾರ ನೋಡ್ರಿ. ಇದು ಹ್ಯಾಂಡ್ ಟಾರ್ಚ್ ಟೈಪ್ ಯೂಸ್ ಮಾಡ್ಬೋದು. ಆಮೇಲೆ ಈ ಕಡೆ ಬಟನ್ ಹೊಡೆದ್ರೆ ಇಲ್ಲಿ ಸೈಡ್ ಲೈಟ್ ಆನ್ ಆಗುತ್ತೆ. ಸೊ ಮನ್ಯಾಗ ಯೂಸ್ ಮಾಡಕ್ಕೆ ಬೆಸ್ಟ್ ಐತಿ, ಮತ್ತು ಎಲ್ಲೇ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಪ್ಲಸ್ ಇಲ್ಲೆಲ್ಲ ಆಪ್ಷನ್ಸ್ ಅದಾವ ನೋಡ್ರಿ. ಇಲ್ಲಿ ನೋಡ್ರಿ, ಮೇನ್ ಪವರ್ ಆನ್ ಮಾಡೋದು. ಪವರ್ ಆನ್ ಮಾಡಿದ ಕೂಡಲೇ ಮತ್ತು ಬಾಕ್ಸ್ದಾಗ ಸೊ led bulb ಅದಾವ ನೋಡ್ರಿ. 3 led bulb ಬರ್ತಾವೆ ಇದ್ರೊಳಗೆ, ವಿತ್ ವೈರು 5 ಮೀಟ್ರ್ ವೈರ್ ಐತೆ ನೋಡ್ರಿ. ಸೊ ಈ ವೈರ್ನ ಇಲ್ಲಿ ಕನೆಕ್ಟ್ ಮಾಡೋದು ನಾನು ಲಾಸ್ಟ್ ವೀಡಿಯೋದಾಗ ಮಾಡೇನಿ ನೋಡ್ರಿ. ಇಲ್ಲಿ ಬಟನ್ ಐತೆ ನೋಡ್ರಿ, ಈ ವೈರ್ಗೂ ಬಟನ್ ಐತೆ ಆನ್ ಆಫ್. ಸೊ ನೀವು ಯಾವ ರೂಮ್ದಾಗ ಬೇಕು ಆ ರೂಮ್ದಾಗ ಕನೆಕ್ಷನ್ ಕೊಟ್ಟು ಇಲ್ಲಿ ಆಪ್ರೇಟ್ ಮಾಡ್ಬೋದು. ಈ ಥರ 4-3 ಬಲ್ಬ್ ಹಚ್ಬೋದು ನೀವು ನೋಡ್ರಿ, 3 ಬಲ್ಬ್ ಹಚ್ಬೋದು. ಬೆಸ್ಟ್ ಮಾಡ್ಯಾರ ಆಪ್ಷನ್ಸ್ ಇದು. 3 led bulb ಬರ್ತಾವು, ಪ್ಲಸ್ solar ಪ್ಲೇಟ್ ಐತಿ. solar ಪ್ಲೇಟ್ಗೂ 4 ಮೀಟ್ರ್ 5 ಮೀಟ್ರ್ ವೈರ್ ಐತಿ. ಆಮೇಲೆ ಇದನ್ನ ಚಾರ್ಜ್ ಮಾಡ್ಬೋದು ನೀವು. ಬಿಸಿಲಿಲ್ಲ ಅಂದ್ರೆ ನೀವು ಕರೆಂಟ್ಲೇನು ಇದನ್ನ ಚಾರ್ಜ್ ಮಾಡ್ಬೋದು. ಈ ಥರ ನೋಡ್ರಿ, ಇಲ್ಲಿ ಕುರ್ಚಿ ಇದು ಕನೆಕ್ಟ್ ಕರೆಂಟ್ ಸಪ್ಲೈ ಮಾಡ್ಬೋದು. ಪ್ಲಸ್ ಮೊಬೈಲ್ ಚಾರ್ಜಿಂಗ್ ಕೇಬಲ್ ನೋಡ್ರಿ.
Type C ಐತಿ ನೋಡ್ರಿ ಫ್ರೆಂಡ್ಸ್, ಇದು ಅದಕ್ಕಿಂತ ಲೇಟೆಸ್ಟ್ ಅಪ್ಡೇಟೆಡ್ ವರ್ಷನ್ ಐತಿ. ಟೈಪ್ ಸಿ ಕೇಬಲ್ ಐತಿ, ಮೈಕ್ರೋ ಐತಿ, ಪ್ಲಸ್ ಇದು ದೊಡ್ಡ ಹ್ಯಾಂಡ್ ಟಾರ್ಚದ ಕೇಬಲ್ ಐತಿ. ಸೊ ನೀವು ಇಲ್ಲಿ USBದ ಸ್ಲಾಟ್ದಾಗ ಕನೆಕ್ಟ್ ಮಾಡಿ ನಿಮ್ಮ ಮೊಬೈಲ್ ಚಾರ್ಜ್ ಮಾಡ್ಬೋದು. ಸೊ ಇಷ್ಟೆಲ್ಲ ಕಿಟ್ದಾಗ ಇಷ್ಟೆಲ್ಲ ಬರ್ತೈತೆ ನೋಡ್ರಿ. ಮಸ್ತ್ ಮಾಡ್ಯಾರ ಇದು, rock light ಕಂಪ್ನಿದು ಐತಿ. ಸೊ ನಂಬರ್ ಶೋ ಆಗತೈತಿ, ಆರ್ಡ್ರ್ ಮಾಡಿರಿ. All over India courier service available ಐತಿ. ಸೊ ಕ್ವಾಲಿಟಿನೂ ಬೆಸ್ಟ್ ಮಾಡ್ಯಾರ ಇದು. onlite ಇದಕ್ಕಿಂತ ಪೈಲ ಒಂದು ಅನ್ಬಾಕ್ಸಿಂಗ್ ಮಾಡಿದ್ನಿ, ಅದು onlite ಕಂಪ್ನಿದಿತ್ತು, ಇದು ರಾಕ್ ಲೈಟ್ದೈತಿ ನೋಡ್ರಿ. ಈ ಥರ ನೀವು solar ಪ್ಲೇಟ್ ಇಡ್ಬೋದು. ಈ ಥರ ಸ್ಟ್ಯಾಂಡ್ ಮಾಡ್ಯಾರ, ಈ ಥರ ನೀವು ಇಟ್ಟು ಚಾರ್ಜ್ ಮಾಡ್ಬೋದು inverter. ಬೆಸ್ಟ್ ಐತೆ ನೋಡ್ರಿ ಫ್ರೆಂಡ್ಸ್, rock light 2090. So order ಮಾಡಿರಿ, ಅದು ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ರೆ ಲೇಟೆಸ್ಟ್ ಲೇಟೆಸ್ಟ್ gadgets ನಿಮಗೆ ನೋಟಿಫಿಕೇಷನ್ ಬರ್ತೈತಿ. ಮತ್ತು ಪ್ರಾಡಕ್ಟ್ ನಿಮಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾವ ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ಮಾಡಲಿ ಹೇಳ್ರಿ. Thank you for watching.
ಮತ್ತು Accessories with Vivek channel subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you very much.